Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನಮ್ಮ ವಿಶೇಷ ಚೇತನರು ಮತ್ತು ವಿಶೇಷ ಚೇತನ ಪೋಷಕರಿಗೆ ಸಂಬಂಧಪಟ್ಟ ಒಂದು ಸುದ್ದಿ ಬರ್ತಾ ಇದೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡಿರೋರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. 75% ಅಂಗವೈಕಲ್ಯ, 4 ವಿಧದ ವಿಶೇಷ ಚೇತನರ ಆರೈಕೆದಾರರಿಗೆ ಮಾಸಿಕ 1,000 ರೂಪಾಯಿ ನೆರವು. ಬೌದ್ಧಿಕ ಅಂಗವಿಕಲರು, ಬೆನ್ನುಹುರಿ ಅಪಘಾತ ಸಂತ್ರಸ್ತರ ಆರೈಕೆದಾರರಿಗೂ ಬೇಕಾಗಿದೆ ಪ್ರೋತ್ಸಾಹಧನ. ಹೌದು ಸ್ನೇಹಿತರೆ, ಇಂಥ ಒಂದು ಸುದ್ದಿ ಇದೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಬಂದಿದೆ. ರಾಜ್ಯದಲ್ಲಿ ವಿಶೇಷ ಚೇತನರಿಗೆ ಸೀಮಿತವಿದ್ದ ಆರ್ಥಿಕ ಸಹಾಯವೀಗ ಆರೈಕೆದಾರರಿಗೂ ವಿಸ್ತರಣೆಯಾಗಿದೆ. ವಿಶೇಷ ಚೇತನರ ಪೈಕಿ ಮೆದುಳು ನರಸಂಬಂಧಿ ಕೆಲವು ಗಂಭೀರ ಕಾಯಿಲೆಗಳಿಂದ ಬಳಲುತ್ತಿರುವ ಸಂತ್ರಸ್ತರ ಆರೈಕೆದಾರರಿಗೆ ಸರ್ಕಾರದಿಂದ ಮಾಸಿಕ 1,000 ರೂಪಾಯಿ ಪ್ರೋತ್ಸಾಹಧನ ಸಿಗಲಿದೆ. ಆ ಮೂಲಕ ವಿಶೇಷ ಚೇತನರಿಗೆ ನೆರವು, ಆರೈಕೆದಾರರಿಗೆ ಪ್ರೋತ್ಸಾಹ ನೀಡುವ ಪ್ರಯತ್ನಕ್ಕೆ ಸರ್ಕಾರ ಅಸ್ತು ಎಂದಿದೆ. ಒಟ್ಟು 4 ಕೋಟಿ ರು ಅನುದಾನವನ್ನು ಈ ಯೋಜನೆಗೆಂದು ಮೀಸಲಿಡಲು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಲಭಿಸಿದ್ದು, ಈ ಯೋಜನೆಯಿಂದ ಗ್ರಾಮೀಣ ಭಾಗಕ್ಕೆ ಸಾಕಷ್ಟು ನೆರವಾಗಲಿದೆ. ಪ್ರತಿ ಜಿಲ್ಲಾವಾರು ಯೋಜನೆ ಅನುಷ್ಠಾನಕ್ಕೆಂದು ಪ್ರತ್ಯೇಕ ಸಮಿತಿ ರಚಿಸಿದ್ದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಇಲಾಖೆ, ವಿಶೇಷ ಚೇತನರ ವಿಭಾಗದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವ NGO, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಸಮಿತಿಯಲ್ಲಿ ಇರಲಿದ್ದಾರೆ. ಯೋಜನೆಯಡಿ ಪ್ರಯೋಜನ ಪಡೆದುಕೊಳ್ಳಲು UDID card ಕಡ್ಡಾಯವಾಗಿದ್ದು, ಅಂಗವಿಕಲತೆಯ ಪ್ರಮಾಣ 75%ಕ್ಕಿಂತಲೂ ಹೆಚ್ಚಿರಬೇಕು. ಜಿಲ್ಲಾವಾರು ಸಮಿತಿಗಳು ಫಲಾನುಭವಿಗಳನ್ನು ಆಯ್ಕೆ ಮಾಡಲಿದ್ದು, ವಿಶೇಷ ಚೇತನರ ಜೀವನದುದ್ದಕ್ಕೂ ಒಬ್ಬ ಆರೈಕೆದಾರರಿಗೂ ಈ ಸೌಕರ್ಯ ಸಿಗಲಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ವಿಶೇಷ ಚೇತನರ ಕಾರ್ಯಪ್ರವೃತ್ತವಾಗಿದೆ. ಈ ಸೌಲಭ್ಯವನ್ನು ಹೆಚ್ಚಿನ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಫಲಾನುಭವಿಗಳನ್ನು ಗುರುತಿಸಿ ಯೋಜನೆ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ. ಸಹಾಯಧನ ಪಡೆಯಲು ಅಗತ್ಯ ಅರ್ಜಿ ಸಲ್ಲಿಸಲು ಕೂಡ ಕ್ರಮ ವಹಿಸುತ್ತಿದೆ. ಈ ಮೂಲಕ ವ್ಯಾಪಕ ಪ್ರಚಾರ ಮಾಡುತ್ತಿವೆ. ಬೌದ್ಧಿಕ ವಿಕಲತೆಗೆ ಏಕಿಲ್ಲ ಈ ಯೋಜನೆ? ಹೌದು, ವಿಶೇಷ ಚೇತನರಲ್ಲಿ ಸಾಕಷ್ಟು ವಿಭಾಗಗಳಿದ್ದು, ಇಲಾಖೆ ಶೇಕಡಾವಾರು ಅಂಗವಿಕಲತೆಯನ್ನು ಮಾನದಂಡವನ್ನಾಗಿಸಿಕೊಂಡಿದೆ. ಸಾಮಾನ್ಯ ವಿಶೇಷ ಚೇತನರಿಗೆ ಆರೈಕೆದಾರರಿಲ್ಲದಿದ್ದರೂ ಹೆಚ್ಚಿನ ತೊಂದರೆಯಾಗುವುದಿಲ್ಲ. ಆದರೆ ಬೌದ್ಧಿಕ ಅಂದರೆ ಬುದ್ಧಿಮಾಂದ್ಯ ವಿಕಲಾಂಗ ಮಕ್ಕಳು, ಬೆನ್ನುಹುರಿ ಸೆರಬಲ್ ಕಾರ್ಡ್ ಇಂಜುರಿ ಎದುರಿಸುತ್ತಿರುವವರಿಗೆ ಅಗತ್ಯವಾಗಿ ಆರೈಕೆದಾರರ ಅಗತ್ಯವಿದೆ. ಈ ಕುರಿತು ಸರ್ಕಾರಕ್ಕೆ ಇಲಾಖೆ ಪ್ರತ್ಯೇಕ ಮನವಿ ಮಾಡಿತು. ಆದರೆ ಸರ್ಕಾರ ಈ ಎರಡೂ ಪ್ರಮುಖ ವಿಭಾಗಗಳನ್ನು ಹೊರತುಪಡಿಸಿ ಕೇವಲ ಗಂಭೀರ ಕಾಯಿಲೆಗಳನ್ನು ಪ್ರೋತ್ಸಾಹಧನ ವ್ಯಾಪ್ತಿಗೆ ಸೇರಿಸಿದೆ. ಈ ಎರಡೂ ವಿಭಾಗದಲ್ಲೂ ಅನೇಕ ಮಂದಿ ವಿಶೇಷ ಚೇತನರಿದ್ದು, ಪಾಲಕರು ಯಾವುದೇ ಕೆಲಸ ಕಾರ್ಯಗಳಿಗೆ ಹೋಗಲು ಸಾಧ್ಯವಾಗದೆ ಸಾಕಷ್ಟು ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಆರ್ಥಿಕವಾಗಿ ಕೂಡ ಸಮಸ್ಯೆ ಎದುರಿಸುವಂತಾಗಿದೆ. ಇವುಗಳಿಗೂ ಸಹಾಯಧನ ನೀಡಿದರೆ ಅನುಕೂಲವಾಗಲಿದೆ ಎಂಬ ಮಾತು ಕೇಳಿಬರುತ್ತಿದೆ. ರಾಜ್ಯದಲ್ಲಿ ಎಷ್ಟಿದ್ದಾರೆ ವಿಶೇಷ ಚೇತನರು ಅಂತ ನೋಡೋದಾದರೆ, ರಾಜ್ಯದಲ್ಲಿ 2011ರ ಜನಗಣತಿ ಅನುಸಾರ ಒಟ್ಟು 13,24,205 ವಿಶೇಷ ಚೇತನರಿದ್ದು, 75%ಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಸೆರೆಬಲ್ ಪಾಲಿಸಿಯಿಂದ 4,306 ಮಂದಿ ಬಳಲುತ್ತಿದ್ದು, ಮಸ್ಕ್ಯುಲರ್ ಡಿಸ್ಟ್ರೋಫಿ 693, ಪಾರ್ಕಿನ್ಸನ್ ಕಾಯಿಲೆಯಿಂದ 118, ಮಲ್ಟಿಪಲ್ ಸ್ಕ್ಲೆರೋಸಿಸ್ ಇರುವವರು 214 ಮಂದಿ ಇದ್ದಾರೆ. ಇದರ ಜೊತೆಗೆ ಅಂದಾಜು 2,500 ಮಂದಿ ಬೆನ್ನುಹುರಿ ಅಪಘಾತವುಳ್ಳವರು ಒಳಗಾಗಿದ್ದಾರೆ. ಇನ್ನು 75%ರಷ್ಟು ಬಹುವಿಧ ಅಂಗವಿಕಲತೆ ಹೊಂದಿರುವ 14,140 ಮಂದಿ ಇದ್ದಾರೆ. ಜಿಲ್ಲೆಯಲ್ಲೂ ಸಹ UDID ನೋಂದಣಿಗೆ ಮಾಹಿತಿ ಅನುಸಾರ 15,000ಕ್ಕೂ ಹೆಚ್ಚು ಮಂದಿ ವಿಶೇಷ ಚೇತನರು ಬೆಂಗಳೂರು ಗ್ರಾಮಾಂತರ ವಿಭಾಗದಲ್ಲಿದ್ದಾರೆಂದು ತಿಳಿಸಲಾಗಿದೆ. ಅನೇಕರಲ್ಲಿ ಸರ್ಕಾರ ಗುರುತಿಸಿದ ಮಾನದಂಡಗಳಿದ್ದು ಅವರಿಗೂ ಸಹಾಯಧನ ಬೇಕಾಗಿದೆ ಎಂದು ತಿಳಿಸುತ್ತಾರೆ. ಯಾರ್ಯಾರಿಗೆ ಇದರಿಂದ ಸೌಕರ್ಯ ಆಗ್ತಿದೆ ಅಂತ ನೋಡೋದಾದರೆ, ಮೆದುಳು ಪಾರ್ಶ್ವವಾಯು, ಸೆರೆಬಲ್ ಪಾಲಿಸಿ, ಮಾಂಸಖಂಡದ ಕಾಯಿಲೆ, ಮಸ್ಕ್ಯುಲರ್ ಡಿಸ್ಟ್ರೋಫಿ, ದೀರ್ಘ ಸ್ನಾಯು ಸೆಳೆತ, ಶಾರೀರಿಕ ಅದುರುವಿಕೆ ಅಂದರೆ ಪಾರ್ಕಿನ್ಸನ್ ಕಾಯಿಲೆ, ದೀರ್ಘಕಾಲದ ನರಸಂಬಂಧಿ ರೋಗ, ಮಲ್ಟಿಪಲ್ ಸ್ಕ್ಲೆರೋಸಿಸ್, ಈ 4 ವಿಭಾಗಗಳಿಗೆ ಮಾತ್ರ ಪೋಷಕರಿಗೆ 1,000 ರೂಪಾಯಿ ಪಿಂಚಣಿ ದೊರೆಯಲಿದೆ. ಪ್ರಮುಖ ಅಂಶಗಳು ನೋಡೋದಾದರೆ, ವಿಶೇಷ ಚೇತನರಿಗೆ ಸೀಮಿತವಿದ್ದ ಆರ್ಥಿಕ ಸಹಾಯವೀಗ ಆರೈಕೆದಾರರಿಗೂ ಸರ್ಕಾರ ವಿಸ್ತರಣೆ ಮಾಡಿದೆ. 4 ವಿಧದ ವಿಕಲಾಂಗತೆಯಿಂದ ಬಳಲುತ್ತಿರುವವರಿಗೆ ಯೋಜನೆಯ ಸೌಲಭ್ಯ ಪಡೆಯಬಹುದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಯೋಜನೆ ಬಗ್ಗೆ ಪ್ರಚಾರ ಮಾಡಲಾಗ್ತಾ ಇದೆ. ಬೌದ್ಧಿಕ ವಿಕಲಚೇತನರು, ಬೆನ್ನುಹುರಿ ಅಪಘಾತಗೊಂಡವರಿಗೂ ಯೋಜನೆಯನ್ನು ವಿಸ್ತರಿಸಬೇಕೆಂದು ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಒಕ್ಕೂರಲಿನ ಅಭಿಪ್ರಾಯವಾಗಿದೆ. ಯಾಕೆಂದರೆ ಬೌದ್ಧಿಕ ವಿಕಲತೆಯಿಂದ ಬಳಲುತ್ತಿರುವವರ ಸಂಖ್ಯೆ ರಾಜ್ಯದಲ್ಲಿ ಅತಿ ಹೆಚ್ಚಿದ್ದು, ಅವರ ಆರೈಕೆದಾರರು ಇವರನ್ನೇ ಅವಲಂಬಿಸಿರುತ್ತಾರೆ. ಅಂದರೆ ಬೇರೆ ಯಾವುದೇ ಕೆಲಸಕ್ಕೆ ಹೋಗೋಕ್ಕೆ ಸಾಧ್ಯವಾಗೋದಿಲ್ಲ ಮತ್ತು ಆರ್ಥಿಕ ಸಮಸ್ಯೆ ಕೂಡ ಅವರು ಅನುಭವಿಸ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಬೌದ್ಧಿಕ ವಿಕಲತೆ ಉಳ್ಳವರು ಮತ್ತು